ಎಸ್ ಸ್ನೇಹಿತರೆ, ಇವಾಗ ನಾನು ನಿಮಗೆ ಕಾಟೇರ ಸಿನಿಮಾ ಶೂಟಿಂಗ್ ನಡೀತಲ್ಲ, ಆ ಒಂದು ಕ್ಷಣದ ಕೆಲವೊಂದು ಫೋಟೋಸು ವೀಡಿಯೋಸ್ಗಳು ಸಿಕ್ಕಿದೆ, ಅದನ್ನು ಪ್ಲೇ ಮಾಡ್ತೀನಿ. ನಿಜವಾಗ್ಲೂ ಕಳೆದು ಹೋಗ್ತೀರಾ. ಯಾವ ಯಾವ ರೀತಿ ಡ್ರೆಸ್ಗಳನ್ನು ನಮ್ಮ dboss ಅವ್ರು ದರ್ಶನ್ ಸರ್ ಯಾವ ರೀತಿ ಹಾಕ್ಕೊಂಡಿದ್ದಾರೆ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಅಂದಾಗೆ ಖಂಡಿತವಾಗಿ ಅವನ್ನ ಈಗ ನಾನು ಪ್ಲೇ ಮಾಡ್ತೀನಿ. ಅಂದಾಗೆ ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಯಾವ ರೀತಿಯ ಮೈಂಡ್ ಸೆಟ್ ಇದೆ ಜನಗಳಲ್ಲಿ ಅಂದರೆ, ಆ ಒಂದು ಸಿನಿಮಾವನ್ನು ನೋಡೋಕ್ಕೆ ಎಲ್ಲರೂ ತುದಿಗಾಲಲ್ಲಿ ನಿಂತ್ಕೊಂಡಿದ್ದಾರೆ. ಎಸ್, ಇವಾಗ ಬನ್ನಿ, ನೀವು ನೋಡ್ತಾ ಇರ್ಬೋದು ಕಾಟೇರ ಸಿನಿಮಾದ ಚಿತ್ರೀಕರಣದ ಸಮಯದಲ್ಲಿ ನಮ್ಮ ಹೀರೋಯಿನ್ನು ತರುಣ್ ಸುಧೀರ್ ಅವರು, ಎಸ್ ನೋಡಿ ನಮ್ಮ dboss ಅವರು, ಬಾಬಾ ಮೂರು ಜನ ಒಂದೇ ಥರ ಡ್ರೆಸ್ ಹಾಕೊಂಡಿದ್ರು ಅದರಲ್ಲಿ. ಇಲ್ಲಿ ನೋಡಿ, ಎಸ್, ಒಂದೊಂದು ಫೋಟೋನೂ ಕೂಡ ಒಂದೊಂದು ಫ್ರೇಮು ಕೂಡ ಎಷ್ಟು ಮಸ್ತಿದೆ ಅಂದರೆ ನಿಜವಾಗ್ಲೂ ನೀವನ್ನೆಲ್ಲ ನೋಡೋಕ್ಕೆ ಕಣ್ಣು ತುಂಬ್ಕೊಳ್ಳೋಕ್ಕೆ ನಿಜವಾಗ್ಲೂ ಸಂತಸ ಆಗುತ್ತೆ. ಇನ್ನು ಸಿನಿಮಾದಲ್ಲಿ ನಿಜವಾಗ್ಲೂ ಯಾವ ರೀತಿ ಇರಬಾರ್ದು. ಇಪ್ಪತ್ತೊಂಬತ್ತಕ್ಕೆ ನೋಡೋಣ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ.